ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತು ದೋಸೆಯಲ್ಲಿ ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ಅಂತ ಹೇಳ್ಕೊಡೋಕೆ ಬಂದಿದ್ದೀನಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ಆಲ್ರೆಡಿ ನಾವು ಆನಿಯನ್ನು ಮತ್ತು ಚಿಲ್ಲಿನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆದ್ದರಿಂದ ಎಣ್ಣೆ ಕಾಯಿಸ್ಬಿಟ್ಟು ಜೀರಿಗೆ ಮತ್ತು ಸಾಸಿವೆ ಈರುಳ್ಳಿನೂ ಕೂಡ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬಾ ಕಂದು ಬಣ್ಣ ಬರುವಷ್ಟು ಕೆಂಪಾಗಿ ಹುರ್ಕೊಳ್ಬೇಕು, ಯಾಕಂದರೆ ಆಲೂಗಡ್ಡೆ ಪಲ್ಯಕ್ಕೆ ಟೇಸ್ಟ್ ಅಂದರೆ ಈರುಳ್ಳಿನೇ ಇರುತ್ತೆ. ಹಾಗಾಗಿ ಚೆನ್ನಾಗಿ ಕಲರ್ ಬರೋ ತನಕ ಮಾಡ್ಕೊಳ್ಳಿ. ನೆಕ್ಸ್ಟ್ ಮೆಣಸಿನ್ಕಾಯಿ ಹಾಕಿದ ತನಕ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು ನೀವು. ಯಾಕಂದರೆ ಮೆಣಸಿನ್ಕಾಯಿ ಚೆನ್ನಾಗಿ ಇದು ಬಂತಂದ್ರೇ ಪಲ್ಯ ಕೂಡ ಟೇಸ್ಟಿಯಾಗಿ ಇರುತ್ತೆ. ಹಾಗೆ ಖಾರ ಕೂಡ ಕಮ್ಮಿ ಅನಿಸುತ್ತೆ ಉದ್ದ ಹೆಚ್ಚಿರೋದ್ರಿಂದ. ನಿಮಗೆ ಟೊಮೆಟೊ ಬೇಕಂದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ನಮ್ಗೆ ಬೇಕು ಅಂತ ಹಾಕ್ಕೊಂಡಿದ್ದೀನಿ. ಟರ್ಮರಿಕ್ ಪೌಡ್ರ್ ಕೂಡ ಹಾಕಿದ್ದೀನಿ. ಅರಿಶಿನ ಕಲರ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಸಾಲೆ ನಿಮಗೆ ಬೇಕಿದ್ದರೆ ಹಾಕ್ಕೋಬೋದು, ಯಾಕಂದರೆ ಟೇಸ್ಟ್ ಕೂಡ ಚೆನ್ನಾಗಿ ಬಂದಿರುತ್ತೆ. ಮತ್ತು ಆಲೂಗಡ್ಡೆ ಮುಂಚೆನೇ ಕುದಿಸಿ ಇಟ್ಕೊಂಡಿದ್ದೆ ನಾನು ಆಲ್ರೆಡಿ, ಫಸ್ಟೇ ಕುದಿಸಿ ಇಟ್ಕೊಂಡಿರೋದ್ರಿಂದ ಆಲೂಗಡ್ಡೆ ಹಾಕಿ ಎಲ್ಲವನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ನೀವು ಮಿಕ್ಸ್ ಮಾಡೋದಷ್ಟು ಚೆನ್ನಾಗಿ ಬರುತ್ತೆ. ಹಾಗೆ ಮಸಾಲೆ ಕೂಡ ಹಾಕಿದ್ದೀನಿ, ನೀವು ನೋಡ್ಬೋದು. ಮಸಾಲೆ ಮತ್ತು ಸಾಲ್ಟ್, ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಚೆನ್ನಾಗಿ ಹಾಕ್ಕೊಳ್ಳೋದ್ರಿಂದ ಆಲೂಗಡ್ಡೆ ತಿನ್ನೋದ್ರಿಂದ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ದೋಸೆಯಲ್ಲಿ. ದೋಸೆ ಕೂಡ ನಾನು ಹೇಳ್ಕೊಡ್ತೀನಿ, ಹಾಗೆ ಸ್ಕಿಪ್ ಮಾಡದೆ ಯಾರೂ ಕೂಡ ನೋಡ್ತಾ ಇರಿ. ಹಾಗೆ ಒಂದು ಸ್ವಲ್ಪ ನೀರು ಬೇಕಿದ್ದರೆ ಹಾಕೋಬೋದು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಯಾಕಂದರೆ ಟೊಮೊಟೊ ಹಾಕಿರೋದ್ರಿಂದ ನೀರು ಒಂದು ಸ್ವಲ್ಪ ಕಮ್ಮಿ ತೊಗೊಳ್ಬೋದು ಅನಿಸುತ್ತೆ. ಅದಕ್ಕೆ ನಾನು ಒಂದು ಸ್ವಲ್ಪ ಇರಲಿ, ಉದುರು ಉದುರಾಗಿ ಆಗಿಬಿಡುತ್ತೆ ಪಲ್ಯ ಅಂತೇಳ್ಬಿಟ್ಟು ಒಂದು ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆ ತವಾ ಬಿಸಿ ಮಾಡೋಕ್ಕೆ ಇಟ್ಕೊಂಡು, ಅದು ತವಾ ಎಣ್ಣೆ ಹಾಕಬಾರ್ದು ಅಂತಾರೆ, ಆದರೂ ಕೂಡ ಪರವಾಗಿಲ್ಲ, ನಾನು ಹಾಕ್ಕೊಂಡು ಚೆನ್ನಾಗಿ ಬರಲಿ ದೋಸೆ ಅಂತೇಳಿ ತುಂಬ ದಿನಗಳಿಂದ ತೊಗೊಂಡಿರೋ ದೋಸೆ ಹಿಟ್ಟು ಇತ್ತು, ಎರಡು ದಿನ ಆಗಿತ್ತು ನಾನು ಹಾಕ್ಕೊಂಡು. ಮುಂಚೆ ಎಲ್ಲ ನಮ್ಮ ಕಡೆ ಪಡ್ಡು ಅಂತೀವಿ, ನೀವೇನಂತೀರೋ ಗೊತ್ತಿಲ್ಲ. ನಿನ್ನೆ ಪಡ್ಡು ಮಾಡಿದ್ದೆ, ಮಿಕ್ಕಿರೋದು ಇವತ್ತು ದೋಸೆ ಹಾಕೋತಾ ಇದ್ದೀನಿ. ನಮ್ಮ ನನ್ನ ಮಗ ಹೇಳ್ದ, ತುಂಬಾ ನನಗೆ ಮಸಾಲೆ ದೋಸೆನೇ ಬೇಕು ಅಮ್ಮ ಅಂತ ಕೇಳ್ತಾ ಇದ್ದ. ಅದಕ್ಕೆ ನಾನು masale Doseನ ಹೋಟೆಲ್ ಸ್ಟೈಲಲ್ಲಿ masale Doose ಹೇಗೆ ಮಾಡ್ತಾರೋ ಅದೇ ಥರ ಮಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರ್ಬೋದು. ದೋಸೆ ಎಲ್ಲ ತೆಳ್ಳಗೆ ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸ್ಪೂನು ಖಾರದ ಪುಡಿ ಕೂಡ ಹಾಕ್ಕೋಬೋದು. ನಿಮ್ಗೆ ಎಷ್ಟು ಬೇಕಷ್ಟು ಎಣ್ಣೆ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮ್ಮ ಖಾರದ ಪುಡಿ ಮಕ್ಕಳಿಗೆ ತುಂಬಾ ಚೆನ್ನಾಗಿ ತಿಂತಾರೆ ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ, ಏನು ಪರವಾಗಿಲ್ಲ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರನ ಹಾಕ್ಕೊಂಬಿಟ್ಟು ಅದನ್ನ ತುಂಬ ಒಂದು ಸ್ವಲ್ಪ ಕೆಂಪಗಾಗಬೇಕು ದೋಸೆ ಎಲ್ಲ.
ಅಲ್ಲಿ ತನಕ ಬಿಡಬೇಕು ನೀವು. ಅವಾಗವಾಗ ಕೈ ಆಡಿಸಿ ಎತ್ತೋದು ಅದೆಲ್ಲ ಮಾಡಿದ್ರೆ ಮೆತ್ತಗೆ ಬಂದುಬಿಡುತ್ತೆ. ಇಲ್ಲಿ ನೋಡಿ, masale Doosre ಅಂಗಡೀಲಿ ಯಾವ ಥರ ಮಾಡಿರ್ತಾರೋ ಅದೇ ಥರ ಬರ್ತಾ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ನೀವು ತೆಗಿಬೇಕು ದೋಸೆ, ಯಾಕಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿರುತ್ತೆ ದೋಸೆ. ಆವಾಗವಾಗ ತೆಗಿತಾ ಇದ್ದರೆ ಬರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಈಗ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಈ ಥರ ದೋಸೆ ಬರ್ತಾಯಿದೆ ಚೆನ್ನಾಗಿ. ಇದೇ ಥರ ಮಾಡ್ಕೊಳ್ಳಿ. Thank you for watching, keep support. Thank you, love you, bye.